ಹಾಗೂ ಶಾಂತಿ ಪಾಠವನ್ನು ಹೇಳೋಣ. ನೇರವಾಗಿ ಕೂತ್ಕೊಳ್ಳಿ, ಬೆನ್ನು ಮೂಳೆ ನೇರವಾಗಿರಲಿ, ಮುದ್ರೆ ಧ್ಯಾನ ಮುದ್ರೆ ಇರಲಿ, ಹಸ್ತಗಳು ಮೇಲ್ಮುಖವಾಗಿರಬೇಕು. ಒಂದೆರಡು ಬಾರಿ ದೀರ್ಘವಾಗಿ ಉಸಿರನ್ನು ತೆಗೆದುಕೊಂಡು ಹೊರಹಾಕಿ. ಎಸ್, ಖುಷಿಯಾಗಿ ಮೂರು ಬಾರಿ ಓಂಕಾರನ್ನು ಹೇಳೋಣ. ದೀರ್ಘವಾದ ಉಸಿರು.
3 4 5, ಯಾರು ಹೇಳೋದು ಬೇಡ. 6, ಗುಡ್. ನಮ್ಗೆ ಹೇಳಿ ಹೇಳಿ ರೂಢಿ ಸರ. 1 2 3 4 5 6. ನಮ್ಗೆ ಗೊತ್ತಿದೆ ನೀವು 1 2 ಬರ್ತಾ ಅಂತ. ಎಡಗೈ ನೋಡ್ತಾ ಇರಿ, ನಿಮ್ಮ ಎಡಗೈ ಹಸ್ತವನ್ನ ನೋಡ್ಬೇಕು. ಎಲ್ಲರದು ಒಮ್ಮೆ ಆಗ್ಬೇಕಾ? ಮೇಲಿನ ಕೈ ನೋಡ್ಬೇಕು. ಸೂಪರ್, ವಾ ವಾ ವಾ.